ಅಮ್ಮ. ಯಾಕ್ ಮಗ ಸುಸ್ತೈತೆ? ಇಲ್ಲೆಲ್ಲಾರ ಕುತ್ಕೊಳ್ಳೋಣವ? ನಿಧಾನಕ್ಕೆ ಬಾರ್ವಾ, ನಿಧಾನಕ್ಕೆ ಬಾ. ಅಯ್ಯೋ, ಏನಿಲ್ಲ ಕಣವ, ಹಸಿ ಬಿಸಿಲೈತಲ್ಲ, ಅದಕ್ಕೆ ಸುಸ್ತಾದಂಗ ಆಯ್ತು. ನಡಿ ನಡಿ, ಬಿರ್ಬಿರ್ನೆ ಮನೆ ಸೇರ್ಕೊಳ್ಳುಮ. ಮಗ, ಹಂಗಾರೆ ಸುಸ್ತಾದ್ರೆ ಇಲ್ಲೇ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗುವ ಬಾರವಾ. ಹೊಸಿ ಸುಧಾರಿಸ್ಕೋ. ನಿಧಾನ ಮಗ, ಆಮ್ಯಾಕಿಂದ ಹೋದ್ರೆ ಆಯ್ತು. ಅಯ್ಯೋ ಬೇಡ ಕಣವ, ನಡಿ ಹೋಗುಮ. ಏಟತ ಅಂತೂ ಹೋಗ್ಲೇಬೇಕಲ್ಲ ಮನೆಗೆ. ಬೇಡ ನೋಡಿ ಹೋಗುಮ. ಅದಕ್ಕೆ ನಿಮ್ಮ ಅಪ್ಪಾಜಿ ಹೇಳಿದ್ದು ಕಣ್ಮಗ, ಆಟ ಕರೆಸ್ತೀನಿ ಹೋಗಿ ಬರ್ರಿ ಅಂತ. ನೀನೇ ಬೇಡ, ವಾಕಿಂಗ್ ಮಾಡಂಗೆ ಆಯ್ತದೆ, ನಡೀರಿ ಅಂತ ಹೇಳೋರೆ ಡಾಕ್ಟ್ರು ಅಂತ ಅಂದ್ಬಿಟ್ಟು ಬಂದಿದ್ಯಪ್ಪ. ಅದಕ್ಕೆ ಅಪ್ಪಾಜಿ ಹೇಳಿದ್ದು, ನಿಮ್ಮ ಅಪ್ಪಾಜಿ ಆಟ ಕರೆಸಿ ಆಟಲ್ಲಿ ಕಳಿಸ್ಕೊಡ್ತೀನಿ ಅಂತ, ನೀನೇ ಕೇಳಿಲ್ಲ. ಅಯ್ಯೋ ಪರವಾಗಿಲ್ಲ ಬಿಡವ, ಏನಾಗಲ್ತು. ಡಾಕ್ಟ್ರು ಹೇಳವ್ರೆ ವಾಕ್ ಮಾಡಬೇಕು ಅಂತ. ಅದಕ್ಕೆ ಬಂದೆ. ಏನಿಲ್ಲ ಕಣ್ಣಡಿ, ಒಸಿ ಬಿಸಿಲು ಆಯ್ತಾಯ್ತಲ್ಲ, ಅದಕ್ಕೆ ಹಂಗ ಸುಸ್ತಾದಂಗೆ ಆಯ್ತಾಯ್ತು ಅಷ್ಟೇಯ. ಮನೆಗೆ ಹೋಗಿ ಒಂದ್ಗಳಿಗೆ ಸುಧಾರಿಸ್ಕೊಂಡ್ರೆ ಸರೋಯ್ತದೆ, ಒಂದ್ಗಳಿಗೆ ಮಲ್ಕೊಂಡಿದ್ರೆ. ನಡಿ. ಸರಿ ಕಣವ, ಹುಷಾರು, ನಿಧಾನವಾಗಿ ಬಾ. ಹ್ಞೂ ಕಣವ.
ಓ, ಏನ್ ಶಾಂತ? ಮಗ್ಳು ಕರ್ಕೊಂಡ್ ಎಲ್ಲೋಂಟೆ?
ಓ, ಏನ್ ಸಣ್ಣಜ್ಜಿ, ಇಲ್ಲಿ ಕುತ್ಕೊಬಿಟ್ಟಿದ್ದೆ?
ಏ, ಸುಮ್ನೆ ಕೂತಿದೆ ಕಣವ.
ಓ ಹೌದೇ? ತಿಂಡಿ ತಿಂದೆ?
ಹ್ಞೂ ಕಣವ, ತಿನ್ಬಿಟ್ಟು ಬಂದ್ ಕೂತಿದ್ದೆ. ಮಗ್ಳು ಕರ್ಕೊಂಡ್ ಬಂದಿದ್ದೀರಿ?
ಓ ಕಣ್ ಸಣ್ಣಜ್ಜಿ, ಕರ್ಕ ಬಂದ್ನಲ್ಲ ಭಾನುವಾರವೇ. ಭಾನುವಾರವೇ ಕರ್ಕ ಬಂದಿ. ಸೀಮಂತ ಮಾಡಿ ಕರ್ಕ ಬಂದ್ನಲ್ಲ. ಯಾಕೆ ಸೀಮಂತಕ್ಕೆ ಬರ್ಲಿಲ್ಲ ನೀನು? ಏ, ಬರೋದಲ್ವೇ?
ಅಯ್ಯೋ, ಎಲ್ಲವೂ ಆಯ್ತದೆ ನನ್ ಕೈಲಿ, ಅದಕ್ಕೆ ಬರಕ್ಕಾಗಿಲ್ಲ ಕಣವ. ನೀವು ಅದು ಎಂತದು, ಅದು ಬಸ್ ವ್ಯಾನ ಎಂತದು ಮಾಡಿದ್ರಂತೆ ಗಾಡಿಯ. ನೋಡು, ನನ್ ಕೈಲಿ ಬರಕ್ಕಾಗಲ್ಲ ಕಣವ. ವಯಸ್ಸಾಯ್ತಲ್ಲ, ಬರಕ್ಕಾಗಲ್ಲ ಕಣ್ಮಗ.
ಹ್ಞೂ ಕಣ್ ಸಣ್ಣಜ್ಜಿ, ಒಂದ್ ಗಾಡಿ ಮಾಡಿದ್ವಲ್ಲ, ಅದ್ರಾಗೆ ಬರೋದಲ್ವೇ? ಎತ್ಕ ಕರ್ಕೊಂಡೋಗಿ ಛತ್ರದ ಮುಂದೆ ನಿಲ್ಸೋರು, ಉಂಡು ಹಂಗೆ ಕರ್ಕೊಂಡ್ ಬರೋರಪ್ಪ. ನೀನ್ ಒಳ್ಳೆ ಅದೇನು ನಡೆಯಂಗೂ ಇಲ್ಲ, ಏನೂ ಇಲ್ಲ.
ಅಯ್ಯೋ ಹ್ಞೂ ಕಣವ, ಬರ್ಬೋದಿತ್ತು. ಬಿಡು ಅಮ್ಮ, ಇಲ್ಲೇ ಕರ್ಕ ಬರ್ತೀರಲ್ಲ, ನೋಡಿದ್ರೆ ಆಯ್ತು ಅಂತ ಸುಮ್ಕಾದು. ನನ್ ಮಗ ಸೊಸೆನು ಇರ್ಲಿಲ್ವೇ? ಎಲ್ಲ ಪಟ್ನಕ್ಕೆ ಹೋಗಿದ್ರು ಒಸಿ ಕೆಲ್ಸದೆ ಅನ್ಬಿಟ್ಟು, ಇನ್ ಮನೆ ತಕ ಯಾರು ಇರಲ್ಲ, ಇಲ್ಲೇ ಇರು ಅಂತಂದ್ರ. ಅದಕ್ಕೆ ಸುಮ್ನ ಅದೇತಿಗೆ. ಏನ್ ತಿಳ್ಕೊಬೇಡ ಬಿಡು. ಮಗ ಚೆನ್ನಾಗಿದ್ಯನವ?
ಹ್ಞೂ ಹೌದೇ? ಹ್ಞೂ, ಹೋಗ್ಲಿ ಬಿಡು ಇನ್ನೇನು. ಹ್ಞೂ ಕಣ್ ಸಣ್ಣಜ್ಜಿ, ಸಣ್ಣಾಕಿವ್ನಿ, ನೀನ್ ಸಣ್ಣಾಕಿದ್ಯಾ?
ಓ ಕಣ್ಮಗ, ಚೆನ್ನಾಗಿದ್ದೀನಿ. ಎಲ್ಲೋದ್ರು ಹೋಗಿದ್ರಿ ಮಗ ಇಷ್ಟ್ ಬಿಸ್ಲಲ್ಲಿ? ಹೆಂಗ್ ನಡ್ಕ ಬರ್ತಿದ್ದೀರಿ? ಏ ಶಾಂತ, ಇದ್ ಯಾಕವ ಬಸ್ರಂಗ್ಸ್ ನಂಗ್ ಬಿಸ್ಲಲ್ಲಿ ನಡ್ಸ್ಕೊಂಡ್ ಕರ್ಕೊಂಡ್ ಹೋಯ್ತಿದ್ದಿ?
ಏ ಇಲ್ಲೇ ಹೋಗಿದ್ವಿ ಕಣ್ಸಣ್ಣಜ್ಜಿ, ಅಂಗನವಾಡಿಗೆ ನರ್ಸಮ್ಮ ಬರ್ತಾರಲ್ಲ, ಅದೇ ಸ್ಕೂಲ್ನಾಗೆ, ಅಲ್ಲಿ ಹೋಗಿದ್ದು. ಸಿ ಪರೀಕ್ಷೆ ಮಾಡಿಸ್ಬೇಕಿತ್ತು ಟೆಸ್ಟ್ನ, ಅದಕ್ಕೆ ಹೋಗಿದ್ದು. ದಿನ ಅಲ್ವೇ, ಅದಕ್ಕೆ ಯಾವ ಹೋಗಿದ್ದು.
ಓ ಹೌದನವ್ವ, ಇಲ್ಲಿ ತೋರಿಸ್ತಿದ್ದ? ಯಾವಾಗ ಕೊಟ್ಟಾರವ್ವ ದಿನವ? ಹೇಳಿದ್ರೆ ಯಾವಾಗ ಆಯ್ತದೆ ಅಂತ ಏನಾದ್ರು?
ಹ್ಞೂ, 9 ತಿಂಗಳು ತುಂಬ್ತಲ್ಲ. ಇನ್ನು ಯಾವಾಗ ಐತದೋ ಏನು ಅಂತ ಹೇಳಕ್ಕಾಗಕ್ಕಿಲ್ಲ. ಇನ್ನೊಂದು ವಾರದಾಗೆ ಆದ್ರೂ ಆಗ್ಬೋದು, ಹೇಳಕ್ಕಾಗಕ್ಕಿಲ್ಲ ಅಂತ ಅಂದ್ರು. ಎಲ್ಲ ಚೆನ್ನಾಗೈತಂತೆ, ಸಣ್ಣಕೊಳಂತೆ ಮಗ ಅಂತ ಹೇಳಿದ್ರು. ಅದಕ್ಕೆ ಒಸಿ ನಡೆದಾಡಿ ವಾಕ್ ಮಾಡಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಮ್ಮ ಸುಷ್ಮಂಗೆ ಹೇಳ್ತು ಅವ್ರ ಅಪ್ಪಾಜಿ, ಆಟೋದಾಗ ಹೋಗಿ ಆಟೋದಾಗ ಬಂದ್ಬಿಡ್ರಿ, ಆಟೋ ಮಾಡ್ತೀನಿ ಅಂತ ಹೇಳಿದ್ರೆ, ಬೇಡ ಅಪ್ಪಾಜಿ ನಡ್ಕೊಂಡು ಹೋಯ್ತೀನಿ ಅಂತಂದ. ಅದಕ್ಕೆ ನಡ್ಕೊಂಡ್ ಬಂದು ಬಿಸ್ಲಾಗೋಯ್ತು.
ಕಣವ, 9 ತಿಂಗಳು ತುಂಬಾಕೆ ಯಾವಾಗಾದ್ರೂ ಆಗ್ಬೋದು. ಹೇಳಕ್ಕಾಗಕ್ಕಿಲ್ಲ, ಹುಷಾರು. ಒಬ್ಬೊಬ್ರನ್ನೇ ಎಲ್ಲೂ ಬಿಟ್ಟು ಹೋಗ್ಬೇಡ, ಜೊತೆಯಾಗೆ ಇರು ಆಯ್ತೆ?
ಹ್ಞೂ ಕಣ್ಸಣ್ಣಜ್ಜಿ, ಎಲ್ಲೋಗೆ ನಾನು ಬಂದಾಗಿಂದ ಅವಳ ಜೊತೆಗೆ ಇರ್ತೀನಪ್ಪ ನಾನು. ನಾನಿಲ್ಲ ಅಂದ್ರು ಗುಂಡಜ್ಜಿ, ಗುಂಡವ್ವ ಇದ್ದೇ ಇರ್ತದೆ ಅವಳ ಜೊತೆಯಾಗೆ. ಪಾಪ ಬರ್ತೀನಿ ಅಂತೂ ಇಲ್ಗುವ ನಾನು. ಅಯ್ಯೋ ಸುಮ್ಕಿರು, ಬಿಸಿಲಾಗೆ ಏನಕ್ಕೆ ಅಲ್ಲಿ ಬಂದ್ಯಾ, ನಡ್ಕೊಂಡು ನಿನ್ ಕೈ ಬರೋಕ್ಕಾಗಕ್ಕಿಲ್ಲ, ಮನೆಗೆ ಇರು, ಮನೆ ತವ ಹೋಗಿ ನಾನೇ ಹೋಗಿ ತೋರ್ಸ್ಕೊಂಡ್ ಬರ್ತೀನಿ ಅಂತ ಅಂದೆ. ಅಯ್ಯೋ ಅವಳು ಬಂದಾಗಿಂದ ಪಾಪ ಗುಂಡವ್ವ ಮನೆಗೆ ಮರಿ ಮಲ್ಕೊಳಕ್ ಹೋಯ್ತಿದ್ದೆ. ಪಾಪ ಇವಳಿಗೂ ಬೇಸರ ಅಲ್ವೇ, ಅಲ್ಲಿಂದ ಇಲ್ಲಿ ಬಂದ್ಲು ಗಂಡ ಮನೆಯಿಂದ, ಬೇಜಾರಂತಾಳಂತ. ಗುಂಡವ್ವ ಇವಳ ಜೊತೆಯಾಗೇ ಇರ್ತದೆ.
ಹೌದಲ್ವೇ? ಗುಂಡವ್ವ ಇರ್ತಾಳಲ್ಲ ಬಿಡು, ಇನ್ನೇನ್ ಚಿಂತೆ. ಅವಳಿದ್ರೆ ಅಯ್ಯೋ ನೂರಾನೆ ಬಲ ಆಯ್ತಾ, ತಾಯಿ ಒಬ್ಳಿದ್ರೆ ಸಾಕು. ಬಿಡು ಹಂಗೇನು, ಮಗಿನ್ ಜೊತೆ ಗುಂಡವ್ವ ಇದ್ದಾಳೆ ಅಂದ್ರೆ ಏನು ಭಯ ಇಲ್ಲ. ಸರಿ ಬಾ ಮಗ, ಒಸಿ ಕುತ್ಕೋ, ಕುತ್ಕೊಂಡು ಸರ್ಬತ್ ಗಿರ್ಬತ್ ಮಾಡ್ಕೊಡ್ತಾಳೆ ನನ್ ಸೊಸೆ, ಕುಡ್ದಾಗುವಂತೆ ಬಾರವ.
ಅಯ್ಯೋ ಇಲ್ಲ ಕಣಜ್ಜಿ, ಬೇಡ. ನಮ್ಮವ್ವ ಅಲ್ಲಿ ಎಳ್ನೀರ್ ಕೊಡಿಸ್ತಾ, ಎಳ್ನೀರ್ ಇವಾಗ ತಾನೇ ಕುಡ್ಕೊ ಬಂದೆ. ಬೇಡ ಕಣಜ್ಜಿ ಸರ್ಬತ್ತಿ ಅವನು, ಈಗಷ್ಟೇ ಎಳ್ನೀರ್ ಕುಡ್ಕೊಂಡು ಬರ್ತಾ ಇದೀವಿ.
ಒಸೆ ಒಸಿ ಕುಡ್ದೋಗ್ ಬಾ ಮಗ.
ಅಯ್ಯೋ ಸಣ್ಣಜ್ಜಿ, ಬೇಜಾರ್ ಮಾಡ್ಕೋಬೇಡ. ಅಯ್ಯೋ ಏನಿಲ್ಲ, ಇವಾಗ ತಾನೆಯ ಎಳ್ನೀರ್ ಕುಡ್ಕೊ ಬಂದ್ವಲ್ಲ, ಅದಕ್ಕೆ ಬೇಡ ಅಂತ ಅವಳೆ. ಪಾಪ ಈಗ ಕುಡ್ಕೊಂಡು ಇವಾಗ ಹಿಂಗೆ ಬಂದು ಇನ್ನೊಂದ್ಕಿತ ಬತ್ತೀನಿ ಬಿಡು, ಕೊಡುವಂತೆ. ಸರಿ, ಮನೆ ತಗ ಕೆಲಸ ಐತೆ ಕಣವ, ಬರನೇ. ಎಲ್ಲಾದ್ರೂ ಇವರು ಈಟತಾರು ಬರ್ಲಿಲ್ವಲ್ಲ?
ಏ ಇನ್ಮೇಲಾದ್ರೂ ಶಾಂತವ ಒಸಿ ಬಿಡು ಮಾಡ್ಕ ನೀನು. ಮಗಿನ್ ತರ ಕರ್ಕೊಂಡ್ ಬಂದಿದ್ಯಾ, ಹೆರಿಗೆ ಆದ್ರೆ ಬಾಣಂತಿನ ಮಗಿನ ಎಲ್ಲ ನೋಡ್ಕೋಬೇಕಾಯ್ತದೆ. ಒಸಿ ತೋಟದ ಕೆಲ್ಸಕ್ಕೆ ಹೊಲದ ಕೆಲ್ಸಕ್ಕೆಲ್ಲ ಯಾರನ್ನಾದ್ರೂ ಆಳ್ ಮಡಗ್ರಿ, ಎಲ್ಲ ಒಬ್ಳೆಯ ಮಾಡಿ ಮಾಡಿ ಬದುಕ್ನ ಮಾಡ್ಬೇಡ. ಏಟು ಅಂತ ಮಾಡಿಯ? ಈ ಕಡೆ ಬಸ್ರೆಂಗ್ಸು ನೋಡ್ಕೋಬೇಕು, ಇನ್ನೇನು ಇನ್ನೊಂದ್ ವಾರದಾಗ ಏನಾರು ಮಗ ಆದ್ರೆ ಬಾಣಂತಿ ಮಗಿನ್ ನೋಡ್ಕೋಬೇಕು. ಬಾಣಂತನ ಮಾಡೋದೇನು ಹುಡುಗಾಟವೇ? ಒಸಿ ಇರ್ತದೆ ಬದುಕು ನಿನ್ಗೆ. ಈಗ ಅದು ಒಸಿ ಬಿಡು ಮಾಡ್ಕೊಳವ. ಯಾರನ್ನಾರು ಒಂದೆರಡು ಆಳ್ನ ಮಾಡ್ಕೋ ಹೊಲ್ ಕೆಲ್ಸಕ್ಕೆಲ್ಲ. ಸುಮ್ಕೆ ಎಲ್ಲ ಒಬ್ಳೆಯ ತಲೆ ಮೇಲೆ ಹಾಕೊಂಡ್ ಮಾಡ್ಬೇಡ ಕಣವ.
ಹ್ಞೂ ಹ್ಞೂ ಕಣ್ ಸಣ್ಣಜ್ಜಿ, ಹ್ಞೂ ಅದೇಯ ನಮ್ಮ ಮನೆಯಪ್ಪನು ಅದೇ ಹೇಳ್ತಿತ್ತು, ಕರ್ಕ ಬತ್ತಿತ್ತತೆ. ಅದು ಯಾರು ನಿಂಗವ್ವ, ಯಾರು ಬರ್ತಾರಂತೆ, ಸರ್ಸಕನು ನಿಂಗವ್ವ ಬರ್ತಾರಂತೆ. ಹ್ಞೂ ಹೇಳಪ್ಪ, ನಾನು ಅದೇ ಅಂದೆ. ಹೇಳ್ಬಿಡು ಇವಾಗ, ಆಮ್ಯಾಕಿಂದ ಆಗಕ್ಕಿಲ್ಲ ಮಗ ಆದ್ರೆ ಇನ್ನ ನನಗೆ ಇಲ್ಲಿ ಬದುಕು ಮಾಡೋಕ್ಕೆ ಮನೆ ಕಡೆನೇ ಸಾಕಾಯ್ತದೆ, ಇನ್ನು ಒಳಗಡೆ ಎಲ್ಲ ಬರೋಕ್ಕಾಗಕ್ಕಿಲ್ಲ ಅಂತ ಹೇಳುನಿ. ಹ್ಞೂ ಅಂತ ಹೇಳೋದೆ ನಮ್ಮ ಮನೆಯಪ್ಪನು. ಹ್ಞೂ ಈಗ ಅಂದ್ರೆ ಒಂದ್ಸಿ ಗುಂಡವನ ನನ್ನ ಜೊತೆಯಾಗೆ ಇರ್ತದೆ, ಲಕ್ಷ್ಮಕ್ಕನುವ ಬತ್ತದಲ್ಲ, ಹಂಗಾಗಿ ಪಾಪ ಅವರು ನೋಡ್ಕೋತಾರೆ, ಅವರು ಒಂದೊಂದು ಕೈ ಜೋಡಿಸ್ತಾರೆ, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಡ್ತಾರೆ. ಗುಂಡವನು ಕುತ್ಕೊಂಡು ಏನೇನು ಮಾಡ್ಬೇಕೋ ಪಾಪ ಅದೆಲ್ಲ ಮಾಡ್ಕೊಡ್ತದೆ. ಅದಕ್ಕೆ ಇವಾಗೇನು ಪರವಾಗಿಲ್ಲ ಅನ್ಸ್ತದೆ. ಆದರೂ ಹೇಳಿದೀವಿ ನಿಂಗವಂಗೆ ಸರ್ಸಕ ಏನೋ ಬರ್ತಾರಂತೆ, ಅದು ಏನಾಯ್ತದ ಕೂಲಿ ಕೊಟ್ಟು ನೋಡಿದೀವಿ. ಯಾಕೆ ನಮ್ಮ ಮಗನ ಬಾಣಂತಿನ ನೋಡ್ಕೊಳ್ಳೋದೇ ಆಯ್ತದೆ, ನನ್ನ ಕೈಲಿ ಆಗಕ್ಕಿಲ್ಲಪ್ಪ ಅಂತ ನಾನು ಹೇಳಿನಿ. ಓ ಅಗೋ, ನಾನು ಕಾಯ್ತಿದ್ದೆ ಇಷ್ಟೋ ತನಕ ಯಾಕೆ ಇವ್ರು ಇನ್ನೂ ಬಂದಿಲ್ಲ ಅಂತ ಹುಡ್ಕ ಬರ್ತಿದ್ರೆ ಅವ್ವ ಮಗಳನ್ನ ಸಣ್ಣ ಅಂತವ ಕುತ್ಕೊಂಡು ಮಾತಾಡ್ತವ್ರಲ್ಲ ನಿಂತ್ಕೊಂಡು. ನೋಡ್ದ ಇವ್ರನ್ನ ಬಿಸಿಲ್ನಾಗೆ ಬಸ್ರಿ ಹೆಂಗ್ಸನ್ನ ನಿಲ್ಸ್ಕೊಂಡು ಹೆಂಗ್ ಮಾತಾಡ್ತಾವಳಿ ಸಾ ಅಂತ. ಒಸಿನೂ ಬುದ್ಧಿ ಬೇಡ ಇವಳಿಗೆ, ತಡಿ ಹೋಗ್ ಮಾಡ್ತೀನಿ.
ಹೆಂಗ ಬಿಡವ, ಗುಂಡವ ನಿನ್ ಜೊತೆ ಇರೋದಕ್ಕೆ ನಿಂಗೆ ಒಸಿ ಪರವಾಗಿಲ್ಲ ಅಲ್ವೇ?
ಹ್ಞೂ ಕಣ್ಸಣಜ್ಜಿ, ಗುಂಡವ ಇರೋದು ನನಗೆ ನೂರಾನೆ ಬಲ ಇದ್ದಂಗೆ. ಹ್ಞೂ ಮನ್ಯಾಗೆ ಎಲ್ಲದಕ್ಕೂ ಸಹಾಯ ಮಾಡ್ತಿದೆ, ಕೈಲಾದಷ್ಟು ಮಾಡ್ಕೊಡ್ತಿದೆ. ಅಂದ್ರಲ್ದೆ ಪಾಪ ಲಕ್ಷ್ಮಕ್ಕನೂ ಒಳ್ಳೆಯವ್ರೆ. ಮನೆಗೆ ಪಾಪ ಅವ್ರ ಮನೆಗೆ ಮಾಡೋದಲ್ದಿರ ನಮಗೂ ಬರ್ತದೆ ಪಾಪ ಸಹಾಯ ಮಾಡೋಕ್ಕೆ. ಇವನು ಹೇಳು, ಏನಾರು ಮಾಡ್ಕೊಟ್ಟೇನು ಮಾಡ್ಕೊಟ್ಟೇನು ಅಂತ. ಇವರಿಬ್ರು ನಮ್ಮ ಮನೆಯವರಿದ್ದಂಗೆ ಇರೋದು. ಓಯ್ ಶಾಂತ, ಅವ್ವ ಅಲ್ಲೋಡಲ್ಲಿ ಗುಂಡಜ್ಜಿ ಹುಡ್ಕ ಬತ್ತಾದೆ ನಮ್ನ. ಅಲ್ಲೋಡವ ಗುಂಡಜ್ಜಿ ಬತ್ತದೆ. ಓ ಗುಂಡವ, ಇದ್ಯಾಕೆ ಎಲ್ಲಿಗ್ ಬಂದಿದ್ದಿ? ಏ ನಿಮ್ನ ಹುಡ್ಕೊಂಡ್ ಬರ್ತಾ ಇದೆ ಕಣವ, ಇದ್ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀರಿ ಹಿಂಗೆ? ಓ ಬಾ ಬಾ, ಹೇಳ್ತೀನಿ ಬಾ ಇಲ್ಲಿ. ಏ ಅಲ್ಲ ಕಣ ಮಗ, ನಾನು ಮನೆ ಕಾಯ್ತಾ ಇದೀನಿ, ಇದೇನು ಯೂಟತಾರು ಬರ್ಲಿಲ್ವಲ್ಲ ಇವ್ರಿಬ್ರು ಹೋದವ್ರು, ಮಗಿಗ್ ಸುಸ್ತಾಗಕ್ಕಿಲ್ವೇ ಪಾಪ ಅಂತ ಇಟತಾರು ಬರ್ಲಿಲ್ಲ ಅಂತ ಕಾಯ್ತೀವ್ನಿ. ಅಲ್ಲಿ ಯೋನಂದ್ರು ಯೋನ್ ಕತೆನೋ, ಏನಾಯ್ತು ಇಟ ತನಕ ಬರ್ಲಿಲ್ವಲ್ಲ ಅಂತ ಕಾಯ್ತಿದ್ದೆ. ನೀನಿಲ್ಲಿ ಸಣ್ಣ ಜೊತೆ ಮಾತಾಡ್ಕೊಂಡು ನಿಂತಿದ್ಯಲ್ಲವ? ಏ ಅದಂಗಲ್ಲ ಕಣ್ಗುಂಡವ, ನಾವು ಅಲ್ಲ ಹೋಗಿದ್ವಾ, ನರ್ಸಮ್ಮ ಅದೆಂತದ ತಾಯಿ ಕಾರ್ಡ್ ಮಾಡಿಸಿದ್ರ ಅಂತ ಕೇಳಿದ್ರು. ನಾವು ಯಾವ ತಾಯಿ ಕಾರ್ಡು ಮಾಡಿಸಿರ್ಲಿಲ್ವಲ್ಲ.
ನಮ್ಮ ಅಳಿಯಂದ್ರು ಯಾವ ತಾಯಿ ಕಾರ್ಡು ಮಾಡಿಸಿಲ್ಲ ಅತೆಗೆ. ಎಲ್ಲ ಪ್ರೈವೇಟ್ನಾಗೆ ತೋರ್ಸವ್ರೆ ಆಸ್ಪತ್ರೆಗೆ, ಯಾವ ತಾಯಿ ಕಾರ್ಡು ಮಾಡಿಸಿಲ್ಲ. ಅದಕ್ಕೆ ಮಾಡಿಸ್ಕೊಳ್ರಿ ಒಳ್ಳೇದು ಅಂತ ಹೇಳಿದ್ರ. ಅದನ್ನೆಲ್ಲ ಮಾಡಿಸಿ ಬರೋಕ್ಕೆ ನೋಡಲ್ಲಿ ಲೇಟ್ ಆಗೇ ಹೋಯ್ತು. ಬಿಸಿಲೇ ಆಗೋಯ್ತು. ಪಾಪ ಮಗನು ಸುಸ್ತು ಅಂದ, ಅದಕ್ಕೆ ನಿಧಾನಕ್ಕೆ ನಡ್ಕೊಂಡು ಹೋಯ್ತು ಬರ್ತಾ ಇದ್ವಿ. ಇಲ್ಲಿ ಸಣ್ಣಜ್ಜಿ ಸಿಕ್ ಮಾತಾಡ್ಸಿತ್ತು, ಹೆಂಗವಳೆ ಯೋನು ಎತ್ತ ಅಂತ. ಹಿಂಗೆ ಯೋಸಿ ಇವಳು ಸುಸ್ತು ಅಂದಲ್ಲ ಇನ್ನೇನು ಅಂತ ಸಿ ನಿಧಾನವಾಗಿ ಹೋಗುಮ ಅಂತ ಇಲ್ಲೇ ಮಾತಾಡ್ಕೊಂಡು ಹೊಸಿ ನಿಂತ್ಕೊಂಡು. ಅಷ್ಟೊತ್ತು ನೀನೇ ಹುಡ್ಕ ಬಂದ್ಬಿಟ್ಟಿದ್ಯಾ ನೋಡು. ಓ ಹೌದೇನವ, ಅದಕ್ಕೆ ತಡ ಐತೆ. ನಾನು ಇದೇನಪ್ಪ ಈಟತ್ತಾರು ಬರ್ಲಿಲ್ಲ, ಬಸ್ರಂಗ್ಸನ್ ಕರ್ಕೊಂಡು ಹೋಗೋಳೆ ಅಂದ್ಬಿಟ್ಟು ಏನಾಯ್ತು ಅಂತ ಓಡೋಡ್ ಬಂದೆ. ದಿನ ತುಂಬಾಕೆ ಹಿಂಗೆಲ್ಲ ಸಾನೆ ಹೊತ್ತು ಆಚೆಗಡೆ ಕರ್ಕೊಂಡು ಬರ್ಬಾರ್ದು ಕಣವ. ಇನ್ನು ಹೇಳಕ್ಕಾಗಕ್ಕಿಲ್ಲ ಯಾವಾಗ ಹೆಂಗೆ ಅಂತ. ನಡ್ರಿ ಮನೆಗೆ ಹೋಗುಮ.
ಯಾಕವ್ವ, ತಾಯಿ ಕಾರ್ಡ್ ಮಾಡಿಸಿಲ್ವೇ ನೀವು? ಸುಷ್ಮಾ, ನಿಮ್ಮ ಅತ್ತೆ ಮನೆ ಕಡೆ ತೋರಿಸ್ತಾ ಇರ್ಲಿಲ್ವೇನಮ್ಮ ನೀನು? ಅಲ್ಲಿ ತಾಯಿ ಕಾರ್ಡ್ ಎಲ್ಲ ಕೊಡ್ಲಿಲ್ವೇ ಅಂಗನವಾಡಿಲಿ?
ಏ ತೋರಿಸ್ತಾ ಇದ್ವಿ ಕಣ್ಗುಂಡಜ್ಜಿ, ಆದ್ರೆ ನಾವಿಲ್ಲಿ ಅಂಗನವಾಡಿಗೆ ಹೋಯ್ತಿರ್ಲಿಲ್ಲ, ಯಾವುದೋ ಪ್ರೈವೇಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಯ್ತಿತ್ತು ನಮ್ಮ ಯಜಮಾನಪ್ಪ. ಹಂಗಾಗಿ ತಾಯಿ ಕಾರ್ಡ್ ಮಾಡ್ಸೇ ಇರ್ಲಿಲ್ಲ. ಇಲ್ಲಿ ಅವ್ವ ಕರ್ಕೊ ಬಂತಲ್ಲ ಇವಾಗ, ಅವ್ರು ಹೇಳಿದ್ರು, ಅದಕ್ಕೆ ಒಂದು ಮಾಡಿಸ್ಬಿಟ್ಟು ಸಾಯಂಕಾಲದಂಗೆ ಬರ್ರಿ, ಇಲ್ಲ ಯಾರು ಕಳಿಸಿ ಕಟ್ ಕಳಿಸ್ತೀವಿ ಅಂದ್ರ. ಸರಿ ಅಂದ್ಬಿಟ್ಟು ಸಾಯಂಕಾಲ ಹಂಗೆ ಕೊಡ್ತಾರಂತೆ ತಾಯಿ ಕಾರ್ಡ್, ಎಲ್ಲ ಖಾಲಿ ಆಗವೆ ಅಂತ ಅಂದ್ಬಿಟ್ಟು ಕೊಡಿಸ್ತೀವಿ ಅಂತ ಅಂದ್ರ. ಸರಿ ಅಂತ ಬಂದು. ಹೌದೇನವ, ಅದಕ್ಕೆ ಹಂಗಾರೆ ಪ್ರೈವೇಟ್ ಆಸ್ಪತ್ರೆಗೆಲ್ಲ ತೋರಿಸಿದ್ರೆ ಕೊಡಕ್ಕಿಲ್ಲ ತಾಯಿ ಕಾರ್ಡ್ನ. ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಮತ್ತೀಗ ಇನ್ನೊಂದು ಅಂಗನವಾಡಿಗಳಲ್ಲೆಲ್ಲ ತೋರಿಸಿದ್ರೆ ಮಾತ್ರನೇ ಕೊಡೋದು. ಹೋಗ್ಲಿ ಬಿಡು, ಇವಾಗ ಮಾಡಿಸ್ದಲ್ಲ ಒಳ್ಳೇದು ಬೇಕಣವ. ಅದು ಹೆರಿಗೆ ಟೈಮಲ್ಲೆಲ್ಲ ಬೇಕಾಯ್ತದೆ ಮಕ್ಳಿಗೆ. ಆಮ್ಯಾಕೆ ಇಂಜೆಕ್ಷನ್ಗಳೆಲ್ಲ ಹಾಕ್ಸ್ಬೇಕಲ್ಲ, ಅವಾಗೆಲ್ಲ ಬೇಕಾಯ್ತದೆ, ತಾಯಿ ಕಾರ್ಡ್ ಇರ್ಬೇಕಣವ. ಹ್ಞೂ ಕಣ್ಗುಂಡವ, ನಾನು ನೋಡು ನಾನು ಮರ್ತಿದ್ದೆ, ಅದನ್ನ ಹೇಳೇ ಇಲ್ಲ ಇವಳಿಗೆ. ನಮ್ಮ ಅಳಿಯಂದ್ರು ಪ್ರೈವೇಟ್ ಆಸ್ಪತ್ರೆಗೆ ತೋರಿಸಿದ್ರೆ ಚೆಕಪ್ ಎಲ್ಲ ಅಲ್ಲೇ ಮಾಡಿಸಿದ್ರಲ್ಲ, ಅದಕ್ಕೆ ಅವರು ಏನು ಮಾಡಿಸಿಲ್ಲ. ಅದಕ್ಕೆ ಇವಾಗ ಹೋಗಿ ಮಾಡಿಸ್ಕೊಂಡೆ. ಮಾಡಿಸ್ಬಿಟ್ಟು ಬಂದೀವ್ನಿ. ಆಮ್ಯಾಕಿಂದ ಕೊಡ್ತಾರಂತೆ ಕಾರ್ಡ್ನ. ಆಮ್ಯಾಕಿಂದ ಒಂದು ಹೆಜ್ಜೆ ಹೋಗಿ ಇಸ್ಕೊ ಬರ್ತೀವ್ನಿ ನಾನೇ. ಇಲ್ಲಾಂದರೆ ಅವಳು ಕುಸ್ಮಂಗೆ ಕಳಿಸಿದ್ರೆ ಹೋಗಿ ಇಸ್ಕೊ ಬರ್ತಾಳೆ. ಏಳ್ಬಿಟ್ಟು ಬಂದೀವ್ನಿ. ಅಮ್ಮಂಗೆ, ಟೀಚರ್ ಅಮ್ಮಂಗೆ ಏಳು ಬಂದೀವ್ನಿ, ನನ್ನ ಚಿಕ್ಕ ಮಗಳನ್ನ ಕಳಿಸ್ತೀನಿ, ಕಟ್ ಕಳಿಸ್ರಿ ಪಾಪ, ಮಗಿನ ಕೈಲಿ ನಡಿಯೋಕ್ಕಾಗಕ್ಕಿಲ್ಲ ಅಂತ ಹೇಳಿವ್ನಿ. ಎಲ್ಲನೂ ಬರೆದ್ಬಿಟ್ಟು ಕಳಿಸ್ತಾರಂತೆ. ಉಳ್ದು ಹೆಸರು ಗಂಡ ಹೆಸರು ಎಲ್ಲ ಬರ್ದು ಎಲ್ಲ ಮಾಡಿಬಿಟ್ಟು ಕಳಿಸ್ತೀನವ, ಆಮ್ಯಾಕಿಂದ ಕಳಿಸು ಅಂತಂದ್ರೆ ಆಯಿತು ಅಂದ್ಬಿಟ್ಟು ಬಂದೀವ್ನಿ. ಹೌದೇ, ಹಂಗಾರೆ ಕುಸ್ಮ ಹೋಗಿ ಇಸ್ಕೊ ಬತ್ತಾಳ್ ಕಣ್ ಬಾ. ಸರಿ ನೋಡಿ ಹೋಗುಮ, ಹೊತ್ತಾಯ್ತು. ಮಗಿನ ಬಸ್ರಂಗ್ಸ್ನ ಹಿಂಗೆ ಮಧ್ಯ ರೋಡಾಗೆ ಬಿಸಿಲು ನತ್ತಾಗಿ ನಿಲ್ಸ್ಕೊಂಡು ಮಾತಾಡ್ತಿದ್ದೀಯಲ್ಲವ. ಬರ್ರಿ ಬರ್ರಿ, ಟೈಮ್ ಆಯ್ತದೆ, ಹೋಗುಮ.
ಏ ಬಾರೆ ಉಂಡವ್ವ, ಕಾಪಿ ಗೀಪಿ ಕುಡ್ದು ಹೋಗುವಂತೆ.
ಏ ಇಲ್ಲ ಕಣೆ, ಬ್ಯಾಡ. ಈಗಷ್ಟೇ ಹೋಗುವಾಗ ಶಾಂತ ಹೋಗುವಾಗ ಕಾಪಿ ಮಾಡ್ಕೊಟ್ಬಿಟ್ಟೆ ಹೋದ್ಲ, ಕುಡ್ದಿದ್ದೆ. ಬ್ಯಾಡ ಕಣೆ ಅವಳು, ಇನ್ನೊಂದ್ಕಿತ ಬರ್ತೀನಿ. ಈಗ ನೋಡು, ಸುಷ್ಮವ ಪಾಪ ಇಲ್ಲೇ ನಿಂತ್ಕೊಬಿಟ್ಟವಳೆ ಬಿಸಿಲಲ್ಲಿ. ಕರ್ಕೊಂಡೋಗಿ ಮನೆಗೆ ಬಿಟ್ಟೋಗ್ತೀನಿ.
ಹೌದೇ? ಸರಿ ಬಿಡು, ಆಯ್ತು. ಹೆಂಗೋ ನೀನ್ ಇರೋದಕ್ಕೆ ಶಾಂತಿಂಗೆ ಧೈರ್ಯ ಕಣವ.
ಹ್ಞೂ ಮತ್ತೆ ಅಲ್ವೇ? ಅಲ್ಲ, ಅವ್ರ ಅವ್ವನ ಕೈಲಿ ಆಗಕ್ಕಿಲ್ಲ, ಅಲ್ಲಿ ದೂರದಿಂದ ದೂರದಿಂದ ಇಲ್ಲಿಗೆ ಬರಬೇಕು. ನಾನೇ ಮಾಡ್ತೀನಿ ಕಣ್ತಕು. ಶಾಂತಂಗು ಮಗಿನೂ ನಾನೇ ನೋಡ್ಕೊಂಡೆ. ಅವಳ ಮಗಳು ಮಗನು ನಾನೇ ನೋಡ್ಕೋತೀನಿ.
ಓ, ಹೆಂಗೋ ಬಿಡವ, ಏಟ್ ಮಕ್ಕಳನ್ನ ನೀನ್ ಬೆಳೆಸಿಲ್ಲ ಹೇಳು. ನಿಮ್ ಬೀದಿಯಾಗೆ ಏಟ್ ಮಕ್ಕಳು ನಿನ್ ಕೈಯಿಂದಾನೇ ಬೆಳೆದ್ಬಿಟ್ಟವೆ ಕಣವ.
ಹ್ಞೂ ಗಂಡ್ಸಣ್ಣಜ್ಜಿ, ನಮ್ಮ ಸುಷ್ಮಾ ನಮ್ಮ ಕುಸ್ಮನುವೆ ನಮ್ಮ ಗುಂಡವನೇ ಸಾಕ್ಬಿಡ್ತು. ಈಗ ನಮ್ಮ ಸುಷ್ಮನ್ ಮಗುನೂ ಗುಂಡವನೇ ಸಾಕೋಂಗಾಗದೆ. ನನ್ಗೆ ಆವಾಗ ಬಾಣಂತನ ಮುಗಿಸ್ಕೊಂಡು ಮನೆಗೆ ಬಂದಾಗ ನಮ್ಮ ಸುಷ್ಮನ್ ಬಸ್ರಿ ಬಾಣಂತಿಲಿ ನನಗೆ ನೀರು ಯಾಕೆ ಬರ್ತಿರ್ಲಿಲ್ಲ ಮಗಿಗೆ. ಗುಂಡವ ಇದ್ದಿದ್ದಕ್ಕೆ ಸೊರಾಯ್ತು. ನಮ್ಮ ಎರಡು ಮಕ್ಕಳು ಗುಂಡವನೆಯ ಬೆಳೆಸಿ ದೊಡ್ಡವಳು ಮಾಡಿರೋದು.
ಹ್ಞೂ ಕಣ್ ಹೇಳವ, ನಾನು ನೋಡಿಲ್ವೇ ಅವಾಗೆಲ್ಲ. ನಿನ್ ಮನೆ ಅಂತಲ್ಲೇ, ಇಲ್ಲಿ ಅಕ್ಕಪಕ್ಕದಲ್ಲಿ ಯಾರೇ ಸಣ್ಣ ಮಗಿ ಇದ್ರು ಹೋಗಿ ನೀರು ಕೊಡ್ತಾಳೆ ಮಕ್ಕಳಿಗೆ. ನಮ್ ಗುಂಡಿ ಇರೋದ್ ನಮ್ಮ ಊರ್ನಾಗೆ. ಅಯ್ಯೋ, ಎಷ್ಟೋ ಪುಣ್ಯ ಮಾಡಿರ್ಬೇಕು ಕಣವ ನಾವೆಲ್ಲ. ಅದ್ಯಾಕೆ? ಅಯ್ಯೋ, ನಾನು ಒಂದ್ಕಿತ ಎಲ್ಲಾದ್ರೂ ಊರ್ಗೂ ಹೋದಾಗ ಹೇಳೋಯ್ತಿದ್ದೆ, ನನ್ನ ಮೊಮ್ಮಕ್ಳಿಗೂ ನೀರು ಬಿಡೆ ಅಂತ. ಬಂದು ಉಯ್ಕಡವಳು. ನನ್ ಸೊಸೆ ಈಗ್ಲೂ ಹೇಳ್ತಾಳಲ್ಲ, ಬಂದು ಉಯ್ಕಡವಳು. ನಮ್ಮ ಮೊಮ್ಮಕ್ಳು ಒಂದ್ ಸುಮಾರು ದಿವಸ ಇವಳಿಗೆ ನೀರು ಇಸ್ಕೊಂಡವೆ. ಚೆನ್ನಾಗ್ ಕುಯ್ತಾಳೆ ನೀರ್ನ ಮಕ್ಳಿಗೆ ಮಾತ್ರ. ಅಯ್ಯೋ, ಅವ್ರ ತಾಯಿ ನೀರು ಉಯ್ದ್ಬಿಟ್ಟೆ ಒಂದ್ ಮಧ್ಯಾಹ್ನ ಮಲ್ಕತ್ತವೆ ಮಕ್ಳು. ಹಂಗ್ ಉಯ್ತಾಳೆ ಚೆನ್ನಾಗ್ ಬಿಸಿ ಬಿಸಿ ನೀರ್ನ ತೊಟ್ಟಿ ತೊಟ್ಟಿ ತೊಟ್ಟಿ.
ಹ್ಞೂ ಕಣ್ಣು ಸಣ್ಣವ, ನಮ್ಮ ಗುಂಡವ ಇರೋದಕ್ಕೆ ನನಗೆ ಧೈರ್ಯ. ಹ್ಞೂ ಹ್ಞೂ ಸರಿ ಸರಿ, ನಡೀರವ, ಹೊರಡುವ. ಬತ್ತೀನಿ ಕಣೆ ಸಣ್ಣಿ. ಇನ್ನೊಂದ್ಕಿತ ಬರ್ತೀನಿ. ಹ್ಞೂ ಬರನೇ. ಅಯ್ಯ ಬಾ ತಾಯಿ, ಶಾಂತವನ್ ಮನೆಗೆ ಬಾ. ಇಲ್ಲೇ ಕೂತ್ಕೊಂಡು ಯೋನ್ ಮಾಡಿ, ಮೂರೊತ್ತು ಮನೆ ತಕ್ಕೆ ಬಿದ್ದಿರ್ತೀಯಲ್ಲೇ. ಬಾ.
ಹ್ಞೂ ಬರ್ತೀನಿ ಕಣ್, ಬರ್ತೀನಿ ಕಣ್, ಹೋಗು. ನಾ ಬಿಡು ಮಾಡ್ಕೊಂಡು ಸಾಯಂಕಾಲದಂಗ್ ಬರ್ತೀನಿ.
ಸರಿ ಸಣ್ಣಜ್ಜಿ, ಹೋಗ್ ಬರ್ತೀನಿ.
ಹ್ಞೂ ಕಣ್ ಮಗ, ಹುಷಾರು ಕಣವ. ಒಬ್ಬೊಬ್ಳೆ ಎಲ್ಲೂ ಹೋಗ್ಬೇಡ, ಗೊತ್ತೈತೆ?
ಆ ಹ್ಞೂ ಕಣ್ ಸಣ್ಣಜ್ಜಿ, ಎಲ್ಲೂ ಹೋಗಕ್ಕಿಲ್ಲ. ಎಲ್ಲಾರು ಹೋಗಕ್ಕೆ ನಮ್ಮ ಗುಂಡಜ್ಜಿ ನಮ್ಮವ್ವ ಇಬ್ರು ಬಿಟ್ರೆ ತಾನೆ. ನನ್ನ ಹಿಂದೆಯೇ ಇರ್ತಾರೆ ಇಬ್ರು. ಎಲ್ಲೂ ಕದ್ಲಲ್ಲ ನಮ್ಮ ಗುಂಡಜ್ಜಿ ಅಂತೂ ನಾನು ಬಿಟ್ಟು. <laughs> ನಾನು ಅಲ್ಲಿಂದ ಬಂದಾಗಿಂದ ನನ್ನ ಪಕ್ಕದಲ್ಲೇ ಅದೇ.
ಹ್ಮ್ ಸರಿ ಕಣವ, ಜೋಪಾನವಾಗಿ ಹೋಗ್ ಮಗ. ಬಿಸ್ಲಾಯ್ತು, ಹೋಗ್ ಬರ್ರಿ. ನಿಧಾನವಾಗಿ ಹೋಗವ.
ಸರ್ಕಾರ ಸಣ್ಣಜ್ಜಿ, ಬರ್ತೀನಿ. ಬಾ. ಎಲ್ಲೇ ಕುತ್ಕೊಂಡು ಯೋನ್ ಮಾಡಿ ಮನೆ ತಕ್ ಬಾ.
ಆಯ್ತು ಕಣವ, ಬರ್ತೀನಿ ತಕ. ಇನ್ನೇನ್ ಮಗ ಆದ್ಮೇಲೆ ಬರ್ತೀನಿ ಕಣ, ನಡಿ. ಏನಾಗ ಈಗ ನಂಗವಳೆ, ಬರ್ತೀನಿ ನೋಡಿ.
ಹ್ಮ್, ಸರಿ ಕಣ್ ಗುಂಡ್ಸಣ್ಣಜ್ಜಿ, ನಡಿಯವ ಮಗ ಸುಷ್ಮಾ, ನಡಿ, ನಿಧಾನವಾಗಿ ನಡಿ. ಹ್ಞೂ ಕಣವ. ನೋಡ್ರಲ್ಲ ವೀಕ್ಷಕರೇ, ನಮ್ಮ ಶಾಂತ ಸುಷ್ಮಾವನ್ ಕರ್ಕೊಂಡು ಅಲ್ಲಿ ಅಂಗನವಾಡಿ ತಕ ಹೋಗಿ ಬರ್ತೀನಿ ಅಂತ ಹೋದವಳು ಈ ಆಟ ತನಕ ಹೋದ್ರು ಬರ್ಲಿಲ್ಲ. ಪಾಪ ಬಸ್ರಂಗ್ ಸುಮ್ಮನೆ ಬಿಸ್ಲಾಗ ಕರ್ಕೊಂಡೋಗೋಳೆ ಅಂತ ನಾನು ಹುಡ್ಕ ಬಂದ್ರೆ ಈ ಸಣ್ಣಿತವ ಮಾತಾಡ್ಕೊಂಡು ನಿಂತವ್ರವ್ವ ಮಕ್ಕಳು. ಅದಕ್ಕೆ ನಾನು ಬಂದೆ, ಏನಾಯ್ತೋ ಎತ್ತೋಪ ಅಂತ ಅಂದ್ಬಿಟ್ಟು ಭಯ ಆಗಿ ಸತಿ ಏನಾಗಿಲ್ಲ. ಸರಿ ಕಣ್ ವೀಕ್ಷಕರೇ, ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀವಿ. ಬರೋಣೆ, ಬರ್ತೀವಿ ಕಣ್ ವೀಕ್ಷಕರೇ, ಧನ್ಯವಾದಗಳು.